ಹುನಗುಂದ ಬಾಗಲಕೋಟೆ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಹುನಗುಂದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಹೆದ್ದಾರಿ ಐವತ್ತರಿಂದ ತಿಮ್ಮಾಪುರ ಮೂಲಕ ಹಾಯ್ದು ಚಿತ್ತರಗಿಗೆ ಹೋಗುವ ನಾಲ್ಕು ಕಿಲೋಮೀಟರ್ದಿಂದ ಆರು ಕಿಲೋಮೀಟರ್ವರೆಗೆ ಮತ್ತು ಆರು ಪಾಯಿಂಟ್ ಏಳು ಐದು ಕಿಲೋಮೀಟರ್ದಿಂದ ಏಳು ಪಾಯಿಂಟ್ ಆರು ಸೊನ್ನೆ ಕಿಲೋಮೀಟರ್ವರೆಗೆ ಸರಿ ಸುಮಾರು ಮೂರು ಕೋಟಿ ಅಂದಾಜು ಕಾಮಗಾರಿಗೆ ತಿಮ್ಮಾಪುರ ಗ್ರಾಮದಲ್ಲಿ ಮತ್ತು ತಾಲೂಕಿನ ಹೊನ್ನರಳ್ಳಿ, ಚಿಕ್ಕಯರನಕೇರಿ ಗ್ರಾಮದಲ್ಲಿ ಬೇವಿನಮಟ್ಟಿ ಕ್ರಾಸ್ನಿಂದ ಡಾಂಬರೀಕರಣ ಕಾಮಗಾರಿಯನ್ನು ನಾಲ್ಕು ಕೋಟಿ ಅಂದಾಜು ಮೊತ್ತದಲ್ಲಿ ಹಾಗೂ ನಾಗೂರ ಗ್ರಾಮದಲ್ಲಿ ಅಂದಾಜು ಐದು ಕೋಟಿ ಮೊತ್ತದ ಮಾನ್ವಿ ರಾಯಚೂರು ಹೆದ್ದಾರಿ ಮರು ಡಾಂಬರೀಕರಣ ಕಾಮಗಾರಿಗೆ ಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಭೂಮಿ ಪೂಜೆ ಇದೇ ಜುಲೈ ಐದರ ಶನಿವಾರ ನೆರವೇರಿಸಿದರು. Honnadhwani Kannada news ಹುನಗುಂದ.
ತಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಅಜ್ಜಾರ ಅಜ್ಜಾರ ಪೆಪೆ.
ಶ್ರೀ ಮಾರುತೇಶ್ವರಲ್ಲಿ ಹಾಗೂ ಮಹಾಶರಣೆ ಶ್ರೀಮಾತೆ ಹೇಮರೆಡ್ಡಿ ಮಲ್ಲಮ್ಮನವರಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಹುನಗುಂದ ಅಡಿಯಲ್ಲಿ ಇಂದು ಹುನಗುಂದ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಐವತ್ತರದಿಂದ ಚಿತ್ತರಗಿ ವಾಯ ತಿಮ್ಮಾಪುರ್ ಜಿಲ್ಲಾ ಮುಖ್ಯ ರಸ್ತೆ ನಾಲ್ಕರಿಂದ ಆರರವರೆಗೂ ರಸ್ತೆ ಸುಧಾರಣೆಯ ಇಂದಿನ ಈ ಭೂಮಿ ಪೂಜೆ ಸಮಾರಂಭದ ಸುಮಾರು ಮೂರು ಕೋಟಿ ರೂಪಾಯಿ ಮೂರು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ರಸ್ತಾ ಸುಧಾರಣೆ ಸಮಾರಂಭದ ಪೂಜೆ ಸಮಾರಂಭದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿ ಉಪಸ್ಥಿತಿರುವಂಥ ನಮ್ಮ ತಿಮ್ಮಾಪುರ ಗ್ರಾಮದ ಹಿರಿಯರು, ವೇದ ಮೂರ್ತಿಗಳು ಆದಂತಹ ಬಸಯ್ಯರ ಬಸಯ್ಯ ಹಿರೇಮಠ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು ಆತ್ಮೀಯರಾದಂತಹ ವೀರಪ್ಪ ಸಂದಿವಾಡ್ ಅವರೇ, ನಮ್ಮ ಹುನಗುಂದ ಪಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರು ಆತ್ಮೀಯರಾದಂತಹ ಮಲ್ಲಪ್ಪನ ಬಿಸರಳ್ಳಿ ಅವರೇ ಹಾಗೂ ಹನುಮಗೌಡ್ರೆ, ನಮ್ಮ ಸಂಗಣ್ಣ ಹೆಗ್ನಾಳ್ ಅವರೇ ಹಾಗೂ ಉಪಸ್ಥಿತಿರುವಂಥ ನಮ್ಮ ಇಲಾಖೆಯ ಅಭಿಯಂತರ ಆದಂಥ ವೀರಯ್ಯ ಹಿರೇಮಠ ಅವರೇ, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಮುರಳೀಧರ್ ದೇಶಪಾಂಡೆ ಅವರೇ ಹಾಗೂ ಯಾವತ್ತೂ ತಿಮ್ಮಾಪುರ ಗ್ರಾಮದ ಎಲ್ಲ ಗುರು ಹಿರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ರಸ್ತೆ ಸುಧಾರಣೆ ಕಾಮಗಾರಿಯನ್ನ ಈ ಭಾಗದ ನಮ್ಮ ಚಿತ್ತರಗಿ ಆಗಿರ್ಬೋದು, ತಿಮ್ಮಾಪುರ ಆಗಿರ್ಬೋದು, ಹಡಗಲಿ ಆಗಿರ್ಬೋದು, ಈ ಗ್ರಾಮದಲ್ಲಿ ಈ ಒಂದು ರಸ್ತೆ ಸಂಚಾರ ಮಾಡೋದಕ್ಕೆ ಬಹುದಿನದಿಂದ ರಸ್ತೆ ಸುಧಾರಣೆ ಆಗಬೇಕಾಗಿತ್ತು. ಬಹುತೇಕ ನಾನು ಹಿಂದಿನ ಅವಧಿಯಲ್ಲಿ ಈ ರಸ್ತೆ ಒಂದು ಸುಧಾರಣೆ ಮಾಡೋದ್ರ ಜೊತೆಗೆ ಒಂದು ಬ್ರಿಡ್ಜ್ ಅನ್ನು ಕೂಡ ಹಾಕಿದ್ವಿ ಹತ್ತು ವರ್ಷದ ನಂತರ. ತದನಂತರ ಹಡಗಲಿಗೂ ಕೂಡ ತಿಮ್ಮಾಪುರದಿಂದ ಹಡಗಲಿ ರಸ್ತೆ ಕೂಡ ನಾನು ಹಿಂದಿನ ಅವಧಿಯಲ್ಲೇ ಮಾಡಿದ್ದೆ. ಬಹುತೇಕ ಅದಾದ್ಮೇಲೆ ಹತ್ತು ವರ್ಷಗಳ ಕಾಲ ಯಾವುದೇ ರಸ್ತೆ ಸುಧಾರಣೆನೂ ಆಗಲಿಲ್ಲ, ಯಾವ ಹೊಸ ರಸ್ತೆಗಳು ಕೂಡ ಇಲ್ಲಿ ಪ್ರಾರಂಭ ಆಗದಿರೋದು ತಮ್ಮ ಗಮನಕ್ಕಿದೆ. ಆದ ಕಾರಣ ಇವತ್ತು ಏನು ನಮ್ಮ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇರ್ಬೋದು, ನಮ್ಮ ಲೋಕೋಪಯೋಗಿ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಅನೇಕ ರಸ್ತೆಗಳಿವೆ. ಅದು ರೈತರ ರಸ್ತೆ, ಹೊಲದ ರಸ್ತೆ ಇರ್ಬೋದು, ಇವತ್ತು ಮುಖ್ಯ ರಸ್ತೆಗಳಿರ್ಬೋದು, ಆ ರಸ್ತೆಗಳನ್ನು ಸುಧಾರಣೆ ಮಾಡುವಂಥದ್ದು. ಯಾವ ರಸ್ತೆ ಕೆಟ್ಟಿದೆ ಅದಕ್ಕೆ ಈಗಾಗಲೇ ಸುಮಾರು ನಮ್ಮ ಮತಕ್ಷೇತ್ರಕ್ಕೆ ಈ ಅಪೆಂಡಿಕ್ಸ್ ಇ ಅಲ್ಲಿ ಹದಿನೈದು ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದಾರೆ. ಹದಿನೈದು ಕೋಟಿ ರೂಪಾಯಿ. ಇದಕ್ಕೆ ತಾನೇ ನಾನು ಇಳಕಲ್ನಲ್ಲಿ ಒಂದು ಹೊಸ ಪ್ರವಾಸ ಮಂದಿರ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ರವಾಸ ಮಂದಿರವನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಭೂಮಿ ಪೂಜೆ ಮಾಡಿ ಬಂದೆ. ಇವತ್ತು ತಿಮ್ಮಾಪುರದ ಇದು ಮೂರು ಕೋಟಿ. ತದನಂತರ ಬೇವಿನಮಟ್ಟಿ ಇಂತ್ರ ನಮ್ಮ ತಳ್ಳಿಕೇರಿ ರಸ್ತೆ ಅದು ಎಷ್ಟು? ಎರಡು ಕೋಟಿ. ಮತ್ತು ನಾಗೂರದಿಂದ ಇಲ್ಲಾಳ ರಸ್ತೆ ಎಷ್ಟು? ಅದು ನಾಲ್ಕು ಕೋಟಿ. ಅಲ್ಲಿ ನಾಲ್ಕು ಕೋಟಿ ರೂಪಾಯಿ, ಇಲ್ಲಿ ಎರಡು ಕೋಟಿ ರೂಪಾಯಿ, ಇಲ್ಲಿ ಮೂರು ಕೋಟಿ ರೂಪಾಯಿ, ಇಲ್ಲೇ ಹದಿನೈದು ಕೋಟಿ ರೂಪಾಯಿ ಒಂದು ಕೆಲಸ ಆಯಿತು. ಈ ಹದಿನೈದು ಕೋಟಿ ರೂಪಾಯಿ ಕೆಲಸವನ್ನ ಇವತ್ತು ನಾನು ಭೂಮಿ ಪೂಜೆ ಮಾಡೋದ್ರ ಮುಖಾಂತರ ಈ ಕಾಮಗಾರಿಗೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳಷ್ಟು ಬದಲಾವಣೆಯನ್ನು ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದಂಥದ್ದಿರ್ಬೋದು, ಅನೇಕ ಅಭಿವೃದ್ಧಿ ಕೆಲಸ ಮತ್ತು ವಿಶೇಷವಾಗಿ ನಮ್ಮ ಹುನಗುಂದ ಮತಕ್ಷೇತ್ರಕ್ಕೆ ಎಲ್ಲ ಗ್ರಾಮದಲ್ಲಿ ಕುಡಿ ನೀರಿನ ಸಮಸ್ಯೆ ಇತ್ತು. ಬಹುತೇಕ ಆ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಮಹತ್ತರವಾದ ಒಂದು ಯೋಜನೆ ಸುಮಾರು ಒಂದೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದೂರ ಎಪ್ಪತ್ತು ಹಳ್ಳಿಗಳಿಗೆ ಶಾಶ್ವತ ಕುಡಿ ನೀರನ್ನು, ಕೃಷ್ಣಾ ನದಿ ನೀರನ್ನು ಕೊಡೋದಕ್ಕೆ ಈಗಾಗಲೇ ಆ ಯೋಜನೆ ಪ್ರಾರಂಭ ಆಗಿ ಸುಮಾರು ಎರಡು ವರ್ಷಗಳ ಕಾಲ ಆಗಿದೆ. ಬಹುತೇಕ ಇನ್ನೊಂದು ವರ್ಷದಲ್ಲಿ ಆ ಯೋಜನೆ ಸಂಪೂರ್ಣ ಆಗುತ್ತೆ. ಎಲ್ಲ ಗ್ರಾಮಗಳಿಗೂ ಕೂಡ ಇವತ್ತು ಶುದ್ಧವಾದ ಕೃಷ್ಣಾ ನದಿ ನೀರನ್ನ ಕೊಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಅದು ಬಹುತೇಕ ಒಂದು ವರ್ಷದಲ್ಲಿ ಆ ಕಾಮಗಾರಿ ಮುಗಿತೈತಿ, ಅದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಮತ್ತು ವಿಶೇಷವಾಗಿ ನಮ್ಮ ಪಂಚಾಯತ್ ರಾಜ್ಯ ಇಲಾಖೆಯಿಂದ ಇವತ್ತೇನು ನಮ್ಮ ಗ್ರಾಮೀಣ ರಸ್ತೆ, ನಮ್ಮ ಹೊಲ ನಮ್ಮ ರಸ್ತೆ ಅಂತ ಹೇಳಿ ಏನು ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ರೈತರ ಹೊಲಕ್ಕೆ ಸಣ್ಣ ಪುಟ್ಟ ಒಂದು ಎರಡು ಕಿಲೋಮೀಟರ್ ಹೊಲಗಳಿಗೆ ಇವತ್ತು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ಅನುದಾನವನ್ನು ಈಗಾಗಲೇ ಸರ್ಕಾರ ಕೊಟ್ಟಿದೆ. ಇಪ್ಪತ್ತೊಂದು ಕೋಟಿ. ಅದು ಯಾವೇ ಗ್ರಾಮೀಣ ನಮ್ಮ ರೈತರ ಹೊಲಕ್ಕೆ ಹೋಗುವಂಥ ರಸ್ತೆಗಳಿರ್ಬೋದು, ಆ ರಸ್ತೆಗಳಿಗೆ ಅಭಿವೃದ್ಧಿಪಡಿಸೋದಕ್ಕೆ ಅದನ್ನ ಸುರಕ್ಷಿತವಾಗಿ ತಮಗೆ ರೈತರಿಗೆ ಸಂಚಾರ ಮಾಡೋದಕ್ಕೆ ಆಗಬೇಕು ಅನ್ನೋ ಉದ್ದೇಶದಿಂದ ಆ ಕಾಮಗಾರಿಯನ್ನು ಕೂಡ ಈಗಾಗಲೇ ಸರ್ಕಾರ ಮಂಜೂರಾತಿ ಮಾಡಿದೆ. ಬೇಗನೆ ಆ ಒಂದು ಕಾಮಗಾರಿಯನ್ನು ಕೂಡ ನಾನು ಭೂಮಿ ಪೂಜೆ ನೆರವೇರಿಸಿ ಯಾವ್ಯಾವ ರೈತರ ಹೊಲಕ್ಕೆ ಹೋಗುವಂಥ ರಸ್ತೆಗಳಿದಾವೆ ಆ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನಾದರೂ ಊರಿನ ಬೇಡಿಕೆ, ಬಹುತೇಕ ಇಲ್ಲಿ ಗ್ರಾಮಗಳಲ್ಲಿ ಅನೇಕ ದೇವಸ್ಥಾನ, ಸಮುದಾಯ ಭವನ, ಈಗಾಗಲೇ ಕೆಲವಷ್ಟು ಸಮುದಾಯ ಭವನ ದೇವಸ್ಥಾನ ಆಗಿದಾವೆ. ನಾನಿದ್ದಾಗ ಈ ಆದ ಇದು ಮಾರುತೇಶ್ವರ ದೇವಸ್ಥಾನ ಇರ್ಬೋದು, ಇಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾನು ಕಳೆದ ಅವಧಿಯಲ್ಲಿ ನಾನು ತೆಗೆದುಕೊಂಡಿದ್ದೆ, ಕಾಂಪೌಂಡು ಮುಂತಾದ ಕೆಲಸಗಳನ್ನು. ಇನ್ನೂ ಯಾವ್ಯಾವ ಊರ ಊರಲ್ಲಿ ಈ ನಮ್ಮ ಗ್ರಾಮ ದೇವತೆ ಇರ್ಬೋದು, ದುರ್ಗಾದೇವಿ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಈಗಾಗಲೇ ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಅನುದಾನವನ್ನು ಕೊಟ್ಟಿದ್ದೀನಿ. ಆ ಕಾಮಗಾರಿಯನ್ನು ಕೂಡ ಶೀಘ್ರದಲ್ಲೇ ಪ್ರಾರಂಭ ಮಾಡಿ ಆ ಕಾಮಗಾರಿಯನ್ನು ಕೂಡ ಮುಗಿಸಿಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪೂಜೆಯಲ್ಲಿ ಭಾಗವಹಿಸಿದಂತಹ ನಮ್ಮ ತಿಮ್ಮಾಪುರ ಹಾಗೂ ಹಡಗಲಿ ಮತ್ತು ಎಲ್ಲ ಗ್ರಾಮದ ಗುರು ಹಿರಿಯರೇ ಮತ್ತು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ತಾವು ಭಾಗವಹಿಸಿದ್ದಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಇಲಾಖೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತು.